Just they made that Muslim community as a vote bank. ನೋಡಿ, ನೀವು ನಮ್ಗೆ ವೋಟ್ ಕೊಟ್ಬಿಟ್ರೆ ನಾವು ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ. ಏನ್ ಸರ್ ಇದು ದೇಶ ಅಲ್ವಾ ಇದು? ಏನ್ ಚಲ್ಲಾಟ ಆಡ್ತಾ ಇದ್ದಾರಾ
ಗೋವಿನ ಶಿರಛೇದನ ಮಾಡಿ ರೋಡ್ ಮಧ್ಯೆ ಇಟ್ಟಿದ್ರು. ಸರಿ, ನೀವು ತಿನ್ಬೇಕಾ, ನೀವು ನಿಮ್ಮ ಸರ್ಕಾರ ಬಂದಿದೆ, ನೀವೆಲ್ಲ ತಿಂತೀರಾ, ತಿನ್ಕೊಳ್ಳಿ. ಆದ್ರೆ ಕತ್ತರಿಸಿ ರೋಡ್ ಮಧ್ಯೆ ಇಡೋದ್ರ ಅರ್ಥ ಏನು? ನೋಡಿ ಹಿಂದೂಗಳೇ, ನಾವ್ ಇದನ್ನ ಮಾಡ್ತಾ ಇದೀವಿ.
ಸರ್? ಅದು ತಿಂತಾರಲ್ಲ ಸರ್, ನಾನ್ ಕಂಡ ಹಾಗೆ ಬಿ ಪಿ ಬಂದ್ಬಿಡುತ್ತೆ, ಮತ್ತೆ ಟೇಪ್ ವಾಮ್ ಬಂದ್ಬಿಡುತ್ತೆ ಸರ್ ಹೊಟ್ಟೆಯಲ್ಲಿ. ಸಾಕಾಗ್ಬಿಟ್ಟಿದೆ ನಮ್ಗಂತೂ, ಬುರ್ಖಾ ಹಾಕೊಳ್ಳಿ ಬುರ್ಖಾ ಹಾಕೊಳ್ಳಿ ಅಂತಾರೆ. ಯಾವಾಗ ತೆಗಿತಾರೋ ದಿದಿ ಅಂದ್ರು. ಇವತ್ತಿನವರೆಗೂ ಯಾವ ಪ್ರೈಮ್ ಮಿನಿಸ್ಟರು ಕೂಡ ಮುಸ್ಲಿಂ ಸಮುದಾಯಕ್ಕೆ ಏಕ್ ಹಾತ್ ಮೇ ಖುರಾನ್ ಹೋನಾ ಚಾಹಿಯೆ, ದೂಸರೆ ಹಾತ್ ಮೇ ಲ್ಯಾಪ್ಟಾಪ್ ಹೋನಾ ಚಾಹಿಯೆ, ಮೋದಿಜಿ ಅವ್ರು ಹೇಳಿರೋ ಮಾತು. ನಮ್ಮ ಓನ್ ಫ್ಯಾಮಿಲಿ ಫ್ರೆಂಡ್ಸ್ ಇದ್ದಾರೆ ಸರ್, ಅವರು ಸೌದಿಯನ್ ಅವರು, ಶೇಖ್ ಅವರು. ಅವ್ರ ಮನೇಲಿ ಹಲವಾರು ಬಾರಿ ನನಗೆ ಊಟಕ್ಕೆ ಕರೆದ್ರು. ಒಂದು ಹಂಡ್ರೆಡ್ ಮೆಂಬರ್ಸ್ ಮೇಲಿದ್ರು ಸರ್ ರಂಜಾನಲ್ಲಿ. ನೀವು ಬೀಫ್ ತಿನ್ನಲ್ವಾ ಅಂತ ಕೇಳಿದೆ. ಅವ್ರು ಬೀಫ್ ಇಟ್ಟಿರ್ಲಿಲ್ಲ ಸರ್ ಅವರು. ಅವರು ಏನದು ಮುಸ್ಲಿಮ್ಸ್ ಅಲ್ವಾ ಅವರು?
ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದವ್ರನ್ನೂ ಅಮಾಯಕರು ಅಂತ ಹೇಳಿದ್ದಾರೆ.
ಹ್ಮ್
ಸೊ ಹೀಗೆ ಅವರೇ ಅವ್ರನ್ನ ಅಮಾಯಕರು ಅಂತ ಕರೆದ್ರೆ ನಾಳೆ ದಿವಸ ಈ ಥರದ ಕೆಲಸಗಳು ಮಾಡೋದು.
ಕ್ರಿಮಿನಲ್ಸ್ ಯಾರು ಸರ್? ಮತ್ತೆ ಯಾರು ಕ್ರಿಮಿನಲ್ಸ್ ಯಾರು ಹಾಗಾದ್ರೆ? ಮೊಹಮ್ಮದ್ ರಫಿ ಅವ್ರು ಎಂತೆಂತ ಹಾಡು ಹೇಳಿದ್ದಾರೆ. ಆ ಅವಾಗ ಫತ್ವಾ ಇರ್ಲಿಲ್ವಾ? ಇವಾಗ ಪಾಕಿಸ್ತಾನದಲ್ಲಿ ಮದ್ವೆ ಆಗೋರು ಬಿಂದಿ ಇಟ್ಟಿರ್ತಾಳೆ, ಮಾಂಗ್ಮೆ ಸಿಂಧೂರ್ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ. ಡ್ಯಾನ್ಸ್, ಡ್ರಾಮಾ, ಮ್ಯೂಸಿಕ್ ಇದಿಲ್ದಲೇ ಇದ್ದು ಅಲ್ಲಿ ಮದ್ವೆನೇ ಆಗಲ್ಲ. ಅವರೆಲ್ಲ ಸಾಬ್ರಲ್ವಂತ.
ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಜೊತೆ ಡಾಕ್ಟರ್ ಫರ್ಜಾನಾ ರಹೀಮ್ಜಿ ಅವರಿದ್ದಾರೆ. ಇವರು ವಕೀಲರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ ಮತ್ತು ಇವರಿಗೆ ಬೆಸ್ಟ್ ಆಕ್ಟಿವಿಸ್ಟ್ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕೌನ್ಸಿಲ್ ಇಂದ. ಇವರು ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿರ್ತಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ನಾನು ಡಾಕ್ಟರ್ ಫರ್ಜಾನಾ ರಹೀಮ್ಜಿ ಅಂತ ಹೇಳ್ಬಿಟ್ಟು.
ಇವತ್ತಲ್ಲ ನಾಳೆ ರಾಮ ಮಂದಿರ ಒಡೆದಾಕಿ ನಾವು ಮತ್ತೆ ಬಾಬ್ರಿ ಮಸೀದಿ ಕಟ್ತೀವಿ ಅಂತ All India Personal Muslim Law Board tweet ಮಾಡಿದ್ರು. ಇದು ಯಾವಾಗ ಗೊತ್ತಾ? ಅಂದರೆ ರಾಮ ಮಂದಿರ ಯಾವಾಗ ತೀರ್ಪು ಬಂತಲ್ಲ, ಆವಾಗ All India Personal Muslim Law Board ಅವ್ರು ಒಂದು ಟ್ವೀಟ್ ಮಾಡ್ತಾರೆ. ಹಾಯಾ ಸೋಫಿಯಾ ಅದು ಎಕ್ಸಾಂಪಲ್ ಕೊಡ್ತಾರೆ. ಫಸ್ಟ್ ಅದು ಚರ್ಚ್ ಆಗಿತ್ತು, ಆಮೇಲೆ ಮಸೀದಿ ಮಾಡಿದರು, ಮತ್ತೆ ಅದನ್ನು ಮ್ಯೂಸಿಯಂ ಮಾಡಿದರು, ಈಗ ಮತ್ತೆ ಅದನ್ನು ಮಸೀದಿ ಮಾಡಿದ್ದಾರೆ. ಸೊ ಅದೇ ಥರ ರಾಮ ಮಂದಿರನು ಇವತ್ತಲ್ಲ ನಾಳೆ ಮಸೀದಿ ಮಾಡ್ತೀವಿ ಅನ್ನೋ ಥರ ಟ್ವೀಟ್ ಮಾಡಿದರು, ಆಮೇಲೆ ಡಿಲೀಟ್ ಮಾಡಿದರು. ಈಗ ನೀವು ಪಬ್ಲಿಕ್ ಒಪಿನಿಯನ್ ತೊಗೊಳೋದಕ್ಕೆ ಅಂತ ಬಹಳಷ್ಟು ಜನ ಹೋಗ್ತಾರೆ. ಅಲ್ಲಿ ಅವರು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಬಂದಿದ ತಕ್ಷಣ ಬಿಡಲ್ಲ ರಾಮ ಮಂದಿರನ, ಒಡೆದಾಕಿ ಬಾಬ್ರಿ ಮಸೀದಿ ಮತ್ತೆ ಕಟ್ತೀವಿ ಅಂತ.
सरकार है, आप जो कर सकते हो, मस्जिद तोड़कर मंदिर बनाओ, जो कर सकते हो आपकी मर्जी, आपकी सरकार है। जब हमारी सरकार आएगी पुराना वाला दौर वापस ला देंगे, जो करना है कर लो। और फिर जब सरकार बदलेगी पुराना वाला दौर ला देंगे, इतिहास वही पुराना वाला हो जाएगा।
कौन सी सरकार है आपकी जिसको आप अपना मानते हैं?
कांग्रेस, कांग्रेस।
ಈ ಥರದ ಡಿಸ್ಕಷನ್ಗೆ ಸೊಪ್ಪಾಗ್ತಾ ಇರೋದು ಕಾಂಗ್ರೆಸ್ ಪಕ್ಷ. ಅಂದರೆ ಅವರು ಹೇಳ್ತಾ ಇದ್ದಾರೆ ರಾಮ ಅಲ್ಲೇ ಇರಬೇಕಾ, ರಾಮ ಎಲ್ಲ ಕಡೆ ಇದ್ದಾನೆ, ಆದರೆ ಹಜ್ ಸಬ್ಸಿಡಿ ಕೊಡ್ತಾರೆ, ಅಂದರೆ ಹಜ್ಜಿ ಮಾತ್ರ ಅಲ್ಲೇ ಹೋಗಬೇಕು ಅಂತ. ಇದ್ರ ಬಗ್ಗೆ ಅಂದರೆ ಇದೆಲ್ಲೋ ದ್ವಂದ್ವ ನೀತಿ ಆಗಲಿಲ್ವಾ, ಇದೆಲ್ಲೋ ಹಿಪೋಕ್ರಸಿ ಆಗಲಿಲ್ವಾ, ನಿಮ್ಗೇನು ಅನ್ಸುತ್ತೆ?
ಅವರು ಆ ಸಮುದಾಯದವ್ರು ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಅದು ಹೇಳಿದ್ರು ಅಂತ ಹೇಳ್ಬಿಟ್ಟು ಇವ್ರು ವೋಟ್ ಬ್ಯಾಂಕ್ ಮಾಡಿಕೊಂಡು ಇವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರ ಕೈಯಲ್ಲೋ ಜುಜ್ಬಿ ಒಂದು ಟ್ವೀಟ್ ಮಾಡಿಸ್ಬಿಟ್ರೆ ಅದು ಮಾಡೋದಕ್ಕೆ ಸಾಧ್ಯ ಇಲ್ಲ ಸರ್. ಹೇಗೆ ಹೇಳಕ್ಕೆ ಸಾಧ್ಯ ಸರ್ ಅದು? ಹೊಡೆದಾಕ್ಬಿಟ್ಟು ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಗೆ ಹೊಡಿತಾರಂತೆ ಅವರು? ಕೆ ಕೆ ಮೊಹಮ್ಮದ್ ಅವರು ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವೆಲ್ಲ ಸರ್ವೆ ಮಾಡಿದ ಹಾಗೆ ನಾವೆಲ್ಲ ಕಂಡ ಹಾಗೆ ಅಲ್ಲಿತ್ತು ಅಂತ ಹೇಳಿದ್ರು. ಇವಾಗ ಸರ್ ಒಂದಷ್ಟು ಮಸೀದಿನೂ ಕಟ್ಟಿದ್ದಾರೆ, ಒಂದಷ್ಟು ಚರ್ಚಸ್ಸು ಕಟ್ಬಿಟ್ಟಿದ್ದಾರೆ, ಎಲ್ಲ ಹೊಡೆದಾಕ್ಬಿಟ್ಟು ಆ ಥರ ಎಲ್ಲ ಆಗಿದೆ. ಇವಾಗ ಕಾಂಗ್ರೆಸ್ ಬಂದರೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದನ್ನ ಮಾತ್ರ ಎತ್ತು ಕೊಡ್ತಾ ಇದ್ದಾರೆ. Just they made that Muslim community as a vote bank, that's all. ಇವ್ರು ವೋಟ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಸುಮ್ ಸುಮ್ಮನಾದರೂ ಅವ್ರಿಗೆ ಗ್ರೀಡಿನೆಸ್ ಕೊಟ್ಟು, ನೋಡಿ ನೀವು ನಮ್ಗೆ ವೋಟ್ ಕೊಟ್ಬಿಟ್ರೆ ನಾವು ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ. ಏನು ಸರ್ ಇದು ದೇಶ ಅಲ್ವಾ ಇದು? ಏನು ಚಲ್ಲಾಟ ಆಡ್ತಾ ಇದ್ದಾರಾ?
ಮಾತಾಡಿದರೆ ಜಾತ್ಯತೀತರು ನಾವು ಅಂತ.
ಅಲ್ಲ ಸರ್, ಜಾತಿ ಎಲ್ಲಿ ಬಂತು ಸರ್? ಎಲ್ಲಿ ಬಂತು ಜಾತಿ? ಇರೋದೆಲ್ಲ ನಾವು ಹಿಂದೂಸ್ತಾನ್ ದೇಶದಲ್ಲಿ ಎಲ್ಲರೂ ಒಬ್ಬರೇ ಸರ್. ಯಾಕೆ ಡಾಕ್ಟರ್ ಅಲ್ಲಮ ಇಕ್ಬಾಲ್ ಹೇಳಿಲ್ವಾ ಸರ್, ಹಿಂದಿ ಹಮ್ ಹಿಂದಿ ಹಮ್ ಹಿಂದೂ ಸಿತಾ ಹಮಾರ ಅಂತ ಹೇಳ್ಬಿಟ್ಟು?
ಅಲ್ಲ, ಅಂದರೆ ಈಗ ಕೆಲವೊಬ್ಬರು ಆ ಥರ ಹೇಳಿದ್ದಾರೆ, ಬಟ್ ಮೋಸ್ಟ್ ಆಫ್ the ಏನಿದಿರಲ್ಲ ಈಗ ಅಂದರೆ ಬಹಳಷ್ಟು ಜನ ಇದರಲ್ಲಿ ನಂಬಿಕೆ ಇಡೋದಿಲ್ಲ, ಒಂದೇ ಮಾತ್ರ ಹೇಳೋದಿಲ್ಲ, ನಮಗೆ ಒಂದೇ ಮಾತ್ರ ಹೇಳಲ್ಲ ನಾವು ಅಂತಾರೆ. ಮತ್ತು ಈಗ ಉಚಿತ ಸೌಲಭ್ಯಗಳು ಬಂದಾಗ ನಾವೆಲ್ಲ ಒಂದೇ ಅಂತಾರೆ. ಸೊ ಅಲ್ಲಿ ಹಿಪೋಕ್ರಸಿ ಇದೆ.
ಹ್ಮ್
ಮತ್ತು ಇನ್ನೊಂದು, ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಾಗಲಿಂದ ಗೋಹತ್ಯೆಗಳು ಜಾಸ್ತಿ ಆಗ್ತಾ ಬಂತು.
ಹ್ಮ್
ಮೊನ್ನೆ ಮೊನ್ನೆ ಹಬ್ಬದಲ್ಲಿ ನೀವು ನೋಡಿರ್ಬೋದು, ಗೋವಿನ ಶಿರಛೇದನ ಮಾಡಿ ಕತ್ತರಿಸಿ ರೋಡ್ ಮಧ್ಯೆ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸರಿ, ನೀವು ತಿನ್ಬೇಕಾ, ನೀವು ನಿಮ್ಮ ಸರ್ಕಾರ ಬಂದಿದೆ, ನೀವೆಲ್ಲ ತಿಂತೀರಾ, ತಿನ್ಕೊಳ್ಳಿ. ಆದರೆ ಕತ್ತರಿಸಿ ರೋಡ್ ಮಧ್ಯೆ ಇಡೋದ್ರ ಅರ್ಥ ಏನು? ನೋಡಿ ಹಿಂದೂಗಳೇ, ನಾವಿದನ್ನು ಮಾಡ್ತಾ ಇದ್ದೀವಿ, ಆ ಧಾರ್ಮಿಕ ಭಾವನೆಗಳಿಗೆ ನೋವು ಆಗಬೇಕು ಅಂತಲೇ ಮಾಡಿರೋದು. ಹಿಂದೂಗಳು, ಹಿಂದೂ ಕಾರ್ಯಕರ್ತರು ಏನೋ ಒಂದು ಹೇಳಿಕೆ ಕೊಡೋದು, ಅಥವಾ ಬಿ ಜೆ ಪಿಯವರು ಏನೋ ಒಂದು ಹೇಳಿಕೆ ಕೊಡೋದು, ಸುಮೋಟೋ ಆಗತ್ತೆ. ಅಂದರೆ ಅವರೇ ಸ್ವಯಂ ಪ್ರೇರಿತವಾಗಿ ಒಂದು ದೂರು ದಾಖಲಿಸ್ಕೊಂತಾರೆ. ಆದರೆ ಈ ಥರದ್ದೆಲ್ಲ ಆಗಲ್ಲ.
According to Holy Prophet Muhammad peace be upon him, ಅವ್ರು ಯಾರಿಗೂ ಇನ್ಸಿಸ್ಟ್ ಮಾಡಿಲ್ಲ ಸರ್. ಈವನ್ ಹಲವಾರು ಬಾರಿ ಸೌದಿ ಅರಬ್, ದುಬೈ, ಬಹರೈನ್ ಎಲ್ಲೆಲ್ಲೋ ನಾನು ಮುಸ್ಲಿಂ ಕಂಟ್ರೀಸ್ಗೆಲ್ಲ ಹೋಗಿ ಬಂದೆ. ನಮ್ಮ ಓನ್ ಫ್ಯಾಮ್ಲಿ ಫ್ರೆಂಡ್ಸ್ ಇದ್ದಾರೆ ಸರ್. ಯಾವುದಂತ ಹೇಳಿದ್ರೆ Holy Prophet Muhammad peace be upon him ಇದಿದೆಯಲ್ಲ, ಏನದು ಮಸೀದಿ ಇದೆಯಲ್ಲ, ಅದರ ಡೈರೆಕ್ಟ್ರು ಅವರು ಸೌದಿಯನ್ ಅವರು, ಶೇಖ್ ಅವರು. ಅವ್ರ ಮನೇಲಿ ಹಲವಾರು ಬಾರಿ ನನಗೆ ಊಟಕ್ಕೆ ಕರೆದ್ರು. ನಾನು ಅವ್ರ ಮನೇಲಿ ಕೇಳಿದೆ, ಅವ್ರು ಮಟನ್ ಕೊಡ್ತಾಯಿದ್ರು, ಚಿಕನ್ ಕೊಡ್ತಾಯಿದ್ರು, ಫಿಶ್ ಕೊಡ್ತಾಯಿದ್ರು, ನೀವು ಬೀಫ್ ತಿನ್ನಲ್ವಾ ಅಂತ ಕೇಳಿದೆ. ಅವ್ರ ಮನೇಲಿ ಒಂದು ಐವತ್ತು ಜನ ಶೇಖ್ಸ್ ಇದ್ದರು, ಒಂದು ಹಂಡ್ರೆಡ್ ಮೆಂಬರ್ಸ್ ಮೇಲಿದ್ರು ಸರ್ ರಂಜಾನಲ್ಲಿ. ಅವ್ರು ಬೀಫ್ ಇಟ್ಟಿರಲಿಲ್ಲ ಸರ್ ಅವರು. ಅವರು ಏನದು ಮುಸ್ಲಿಮ್ಸ್ ಅಲ್ವಾ ಅವರು? ಅವ್ರು ಒರ್ಜಿನಲ್ ಮುಸ್ಲಿಮ್ಸ್ ಅಲ್ವಾ ಸರ್? ಇಲ್ಲಿರೋ ಮುಸ್ಲಿಮ್ಸ್ ಬಗ್ಗೆನೇ ಹೇಳ್ತೀನಿ ನಾನು ಏನಂತ ಹೇಳ್ಬಿಟ್ಟು. ಏನಂತ ಹೇಳಿದ್ರೆ sir, according to Holy Prophet Muhammad peace be upon him, there is no insistence, ನೀವು ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಏನಿಲ್ಲ ಸರ್.
ಅಲ್ಲಿ ಎಲ್ಲೂ ಬರ್ದಿಲ್ಲ ತಿನ್ಲೆ.
ಸರ್ ಎಲ್ಲೂ ಅಲ್ಲ ಸರ್, ಎಲ್ಲೂ ನೀವು ತಿನ್ನಿ ಅಂತ ಹೇಳ್ಬಿಟ್ಟು ಅವ್ರು ಇನ್ಸಿಸ್ಟ್ ಮಾಡೇ ಇಲ್ಲ ಸರ್ ಅವರು. ನೋಡಿ ಏನು ಹೇಳಿದಾರೆ ಅಂತ ಹೇಳಿದ್ರೆ ಸರ್, ಹಾಲು ಕುಡೀರಿ, ಮಜ್ಜಿಗೆ ಕುಡೀರಿ, ಮೊಸರು ತಿನ್ನಿ, ಮತ್ತು ನೀವು ಘೀ ಯೂಸ್ ಮಾಡಿ, ತುಪ್ಪ ಯೂಸ್ ಮಾಡಿ, ಮತ್ತು ಪನ್ನೀರ್ ಯೂಸ್ ಮಾಡಿ, ಅದೆಲ್ಲ ಯೂಸ್ ಮಾಡೋಕ್ಕಿಂತ ಯೂಸ್ ಮಾಡಿದ್ರೆ ನಮ್ಮ ಶರೀರಕ್ಕೆ ಒಂದು we will going to build our body. This are all good for our health, okay? ಅದೇ ಅದ್ರ ಮಾಂಸ, ಅದರ ರಕ್ತ, it will going to harm. ಇದು ಹಾನಿಕಾರಿ ಇದು ಸರ್. ಅದು ತಿಂತಾರಲ್ಲ ಸರ್, ನಾನು ಕಂಡ ಹಾಗೆ ಅವ್ರು ಯಾರು ತಿಂತಾರೆ ಅಂತ ಹೇಳಿದ್ದಾರೆ ಅವರಲ್ಲಿ ನಾನು ಕಂಡಿದ್ದೀನಿ. ಬಿ ಪಿ ಬಂದ್ಬಿಡುತ್ತೆ, ಮತ್ತು ಟೇಪ್ ವಾಮ್ ಬಂದ್ಬಿಡುತ್ತೆ ಸರ್ ಹೊಟ್ಟೆಯಲ್ಲಿ. ಹಲವಾರು ಜನಕ್ಕೆ ಟೇಪ್ ವಾಮು ಹುಳ ಬಂದ್ಬಿಡುತ್ತೆ.
ಅಂದರೆ ಜಂತುಳ ಥರ.
ಹಾಂ, ಇಲ್ಲ ಸರ್, ಟೇಪ್ ವಾಮ್ ಬರುತ್ತೆ ಇಷ್ಟಿಷ್ಟು ಉದ್ದದ್ದು.
ಓ, ಜಂತುಳ ಬೇರೆ, ಟೇಪ್ ಬೇರೆ.
ಹಾಂ, ಟೇಪ್ ವಾಮ್ ಅದು ಬಂದ್ಬಿಡುತ್ತೆ. ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ ಅದರಲ್ಲಿ. ಇದು ಹತ್ಯೆ ಮಾಡಿಬಿಟ್ಟು ತಗೊಂಡೋಗ್ಬಿಟ್ಟು ಅಲ್ಲಿಟ್ಟರೆ ಸರ್, ಈವನ್ ಇಸ್ಲಾಮಲ್ಲೂ ಆ ಥರ ಹೇಳಿಲ್ಲ, ಹಿಂದೂಯಿಸಮಲ್ಲೂ ಹೇಳಿಲ್ಲ, ಜೈನಿಸಮಲ್ಲೂ ಹೇಳಿಲ್ವೇನೋ, ಬುದ್ಧಿಸಮಲ್ಲೂ ಹೇಳಿಲ್ವೇನೋ, ಕ್ರಿಶ್ಚಿಯಾನಿಟಿಯಲ್ಲೂ ಹೇಳಿಲ್ವೇನೋ, ಯಾವ ಕ್ಯಾಸ್ಟಲ್ಲೂ ಈ ಥರ ಹೇಳಿಲ್ಲ ಸರ್. ನೀವು ಹತ್ಯೆ ಮಾಡಲ್ಲ ಇಡಿ ಅಂತ ಹೇಳ್ಬಿಟ್ಟು sir, according to holy prophet Muhammad peace be upon him, even ನೀವು ಯಾವುದೇ ಒಂದು ಈವನ್ ನಾನ್ ವೆಜ್ ಏನಾದರೂ ಸರ್, ಕೋಳಿ ಇದೆಯೋ ಅದು ಏನಿದೆಯೋ ಕುರಿ ಇದೆಯೋ ಏನಾದರೂ ಇದ್ದರೆ ನೀವು ತಿನ್ನಬೇಕಂದ್ರೆ ಅದಕ್ಕೆ ನೀವು ಸ್ಲ್ಯಾಟರ್ ಮಾಡಬೇಕು. ನೀವು ತಿನ್ನಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನೀವು ಕಷ್ಟ ಕೊಡ್ಕೂಡ್ದು. ಯಾವ ಕಾರಣಕ್ಕೆ ಇವಾಗ ಹಜ್ಜಿಗೆ ಹೋಗ್ತಾರಲ್ಲ ಸರ್, ಹಜ್ಜಿಗೆ ಹೋದಾಗ ಒಂದು ಸೊಳ್ಳೆ ಹೊಡಿಯಂಗಿಲ್ಲ, ಒಂದು ನೊಣ ಹೊಡಿಯಂಗಿಲ್ಲ, ಒಂದು ಇರುವೆ ಹೊಡಿಯಂಗಿಲ್ಲ ಸರ್. ಅದಾದರೂ ಜೀವ ಜಂತು ಸರ್. ಒಂದು ಎಲೆ ಎಲ್ಲೂ ಒಂದು ಕಡ್ಡಿ ಮುರಿಯಂಗೆ ಹಾಗಿಲ್ಲ. ಎಲ್ಲಿ ಈವನ್ ನಾನು ಮೂರು ಸರಿ ಹೋಗಿದ್ದೀನಿ ಸರ್, ಒಂದು ಗಿಡದಲ್ಲಿ ಒಂದು ಎಲೆ ಕೀಳ ಹಾಗಿಲ್ಲ, ಎಲ್ಲೂ ಒಂದು ಹೂವು ಕೀಳ ಹಾಗಿಲ್ಲ, ಯಾರಿಗೂ ಏನೋ ಬ ಕಷ್ಟ ಕೊಡೋ ಹಾಗಿಲ್ಲ, ಬೈಯೋ ಹಾಗಿಲ್ಲ.
ಮತ್ತೆ ಇದೆಲ್ಲ ತಿನ್ಬೋದು.
ಅಷ್ಟೆಲ್ಲ ಒಳ್ಳೆತನ ಮಾಡ್ಕೊಂಡು ಹೋದವರು ಸರ್. ಅವರಲ್ಲಿ ಒಳ್ಳೆತನ ಇಲ್ದಲೇ ಇರ್ತಿದ್ರೆ ಇಸ್ಲಾಂ ಇಷ್ಟೆಲ್ಲ ಆಲ್ ಓವರ್ ವರ್ಲ್ಡಲ್ಲಿ ಇರೋದಾ ಸರ್? ಇವ್ರು ಇಲ್ಲಿ ಓಡ್ಬೇ ಸರ್. ನೀವು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಿಟ್ಟು ಬೇರೆ ಕಡೆ ಇಸ್ಲಾಂ ಅವರು ಯಾರಾದರೂ ಈ ಥರ ಎಲ್ಲ ಮಾಡಿದಾರಂತ ನೀವೆಲ್ಲಾದರೂ ಕೇಳಿಸ್ಕೊಂಡಿದ್ದೀರಾ? ಈ ವೋಟ್ ಬ್ಯಾಂಕಿಗೆ ಮಾತ್ರ ಅಲ್ವಾ ಸರ್ ಇವರು ಹೇಳ ಹಾಗೆ ಹೇಳ ಹಾಗೆಲ್ಲ ಅವರು ಹೇಗೆ ಅವ್ರಿಗೆ ಅದು ಹೇಳ್ತಾರಲ್ಲ ಸರ್ ಹಿಂದಿಯಲ್ಲಿ, ದಾನಾ ದಾಲ್ನೆ ಕೆ ಜೈಸಾ ಚುಗ್ನೆ ಕೆ ಲಿಯೆ ಆತೆ ಅಂತ ಹೇಳ್ಬಿಟ್ಟು, ಆ ಥರ ಅವರು ಯಾರ್ಯಾರು ವೋಟ್ ಬ್ಯಾಂಕಿಗೆ ಏನೇನು ಹೇಳ್ಕೊಡ್ತಾ ಇದ್ದಾರೆ ಎಲ್ಲ ಮಾಡ್ತಾ ಇದ್ದಾರೆ.
ರೈಟ್. ಈಗ ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಚ್ಚಿದವ್ರನ್ನೂ ಅಮಾಯಕರು ಅಂತ ಹೇಳಿದ್ದಾರೆ.
ಹ್ಞೂ
ಸೊ ಹೀಗೆ ಅವರೇ ಅವ್ರನ್ನ ಅಮಾಯಕರು ಅಂತ ಕರೆದ್ರೆ ನಾಳೆ ದಿವಸ ಈ ಥರದ ಕೆಲಸಗಳು ಮಾಡೋದು ಕ್ರಿಮಿನಲ್ಸ್.
ಕ್ರಿಮಿನಲ್ಸ್ ಯಾರು ಸರ್? ಮತ್ತೆ ಯಾರು ಕ್ರಿಮಿನಲ್ಸ್ ಯಾರು ಹಾಗಾದರೆ?
ಅದೇ ಯಾರು ಅಂದರೆ ಅವತ್ತೇನು ನಡೆದೇ ಇಲ್ಲ,
ಅವರೆಲ್ಲ ಅಮಾಯಕರಲ್ಲ ಸರ್. ಹಾಂ, ಅಲ್ಲ ಸರ್, ಅಲ್ಲ ಸರ್, ಆ ಥರ ಬೆಂಕಿ ಇಟ್ರಲ್ಲ, ಬೆಂಕಿ ಇಡೋದು ಆ ಥರ ಮುಸ್ಲಿಂ ಒಂದು ಏನದು ಕಮ್ಯುನಿಟಿಲಿ ಇದೆಯಾ?
ಅವತ್ತೇನು ನಡೆದೇ
ಕಷ್ಟ ಕೊಡೋದಿದೆಯಾ ಸರ್ ಯಾರಿಗಾದ್ರು? ಯಾರಿಗಾದ್ರೂ ಕಷ್ಟ ಕೊಡ್ಬೇಕಂತ ಇದೆಯಾ? ಅಲ್ಲ ಸರ್, ಅವರು ಯಾರಾದರೂ ಈ ಥರ ಕೆಲಸ ಮಾಡಿದ್ರೆ, ಅವ್ರು ಯಾರಾದರೂ ಉಗ್ರವಾದಿಗಳಿದ್ರೆ, ಆ ದೊಡ್ಡ ದೊಡ್ಡವರು ಮುಸ್ಲಿಂ ಇವರಿದಾರಲ್ಲ, ಎಜುಕೇಷನಿಸ್ಟ್ ಅವರೆಲ್ಲ ಇರ್ತಾರಲ್ಲ, ಅವ್ರು ಹೇಳ್ತಾರೆ ಅವ್ರು ಮುಸ್ಲಿಮೇ ಅಲ್ಲ, ನಾವು ಅವ್ರ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತಾರೆ.
ಈಗ ಶಿವನ ಸ್ತೋತ್ರ ಹಾಡಿದ ಒಂದು ಮುಸ್ಲಿಂ ಮಹಿಳೆಗೆ ಫತ್ವಾ ಜಾರಿ ಮಾಡಿದ್ದಾರೆ, ಅಂದರೆ ನೀನು ಅದೆಲ್ಲ ಹಾಡು, ಅದು ಹರಾಮ್ ನಮ್ಮ ಇದರಲ್ಲಿ, ನೀನು ಅದನ್ನು ಹಾಡಬಾರ್ದು ಅಂತ.
ಹಾಂ ಸರ್, ಹಾಗಾದರೆ ಮೊಹಮ್ಮದ್ ರಫಿ ಕೇಳಿಸಿದ ಕೇಳಿಸ್ಕೊಂಡಿದ್ದೀರಾ ಸರ್ ಮೊಹಮ್ಮದ್ ರಫಿ ಅವ್ರ ಬಗ್ಗೆ? ಅವ್ರು ಇಂಟರ್ನ್ಯಾಷನಲ್ ಲೆವೆಲ್ ಸಿಂಗರ್, ಅವ್ರು ಎಂತೆಂಥ ಹಾಡು ಹೇಳಿದ್ದಾರೆ.
ಹಾಂ, ಅವಾಗ ಫತ್ವಾ ಇರ್ಲಿಲ್ವಾ? ಈಗ ಫತ್ವಾ ಬಂತಾ? ಇವಾಗ ಸರ್ ನಾನು ಮುಸ್ಲಿಮ್, ಇವಾಗ ನೀವು ಕೇಳ್ತಿದ್ದೀರ ಅಂತ ಹೇಳ್ತಾ ಇದ್ದೀನಿ. ಗಣಪತಿದೊಂದು ಹಾಡಿದೆ ಸರ್, ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಹಿತೆ ಸರ್ವ ವಿಘ್ನೋಪಶಾಂತಿಯೇ. ಈ ಹಾಡು ಹೇಳಿದ್ಕೆ ನನಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಸರಿ ಪ್ರೈಸ್ ಬಂತು ಚಿಕ್ಕ ಮಗುವಿಂದ. ಆಮೇಲೆ ಓಂ ಜಯ ಜಗದೀಶ ಹರಿ ಅದು ಹೇಳಿದ್ಕೆ ಅದಕ್ಕೂ ಒಂದು ಏಳೆಂಟು ಸರಿ ಬಂತು. ಆಮೇಲೆ ಸಾರೆ ಜಹಾಂ ಸೆ ಅಚ್ಚಾ ಹಿಂದೂ ಸಿತಾ ಹಮಾರ, ಅದು ಹಮ್ ಬುಲ್ಬುಲೆ ಹೇ ಇಸ್ಕೆ ಯೇ ಗುಲ್ ಸಿತಾ ಹಮಾರ, ಅದಕ್ಕೂ ಒಂದು ಹತ್ತು ಸರಿ ಬಂದಿದೆ. ಅಲ್ಲ ಸರ್, ಇವಾಗ ಹಾಡು ಹೇಳೋದ್ರಲ್ಲೂ ಅದು ಒಂದು ಫತ್ವಾ ಜಾರಿ ಮಾಡ್ತಾ ಇದ್ದಾರಾ?
ಅಲ್ಲ, ಈಗ ಮ್ಯೂಸಿಕ್ಕು ಹಾಡು ಇದೆಲ್ಲ ಹರಾಮಲ್ಲ.
ಅಲ್ಲ ಸರ್, ಮ್ಯೂಸಿಕ್ ಇದೆಲ್ಲ ಹರಾಮ್ ಅಂತ ಹೇಳ್ತಿದಾರಲ್ಲ, ಇವಾಗ ಇವ್ರು ಇಲ್ಲಿ ಇತ್ಕೊಂಡು ಹೇಳ್ತಾ ಇದ್ದಾರೆ. ಇವಾಗ ಸೌದಿಯಲ್ಲೂ ಇದಾದರೆ ಏನು ಹೇಳಿ, ಮದುವೆಗಳಾದರೆ ಅಲ್ಲೂ ಎಲ್ಲ ನಡೆಯುತ್ತೆ ಸರ್, ಡಾನ್ಸ್ ನಡೆಯುತ್ತೆ, ಮ್ಯೂಸಿಕ್ ನಡೆಯುತ್ತೆ, ಪ್ರತಿಯೊಂದು ನಡೀತಾ ಇದೆ. ಈ ಪಕ್ಕದ ದೇಶ ಇದೆಯಲ್ಲ, ಯಾವ್ದು ಹೇಳಿ, ಪಾಕಿಸ್ತಾನ. ಇವಾಗ ಪಾಕಿಸ್ತಾನದಲ್ಲಿ ಮದುವೆ ಆಗೋರು ತಮಗೆ ಗೊತ್ತಿಲ್ವೇನೋ, ಹೆಣ್ಣು ಹುಡುಗಿ ಏನದು ಬಿಂದಿ ಇಟ್ಟಿರ್ತಾಳೆ, ಆಮೇಲೆ ಏನದು ಮಾಂಗ್ವೆ ಸಿಂಧೂರ್ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ. ಡ್ಯಾನ್ಸ್, ಡ್ರಾಮಾ, ಮ್ಯೂಸಿಕ್ ಇದಿಲ್ದಲೇ ಇದ್ದು ಅಲ್ಲಿ ಮದುವೆನೇ ಆಗಲ್ಲ. ಅವರೆಲ್ಲ ಸಾಬ್ರಲ್ವಂತ? ಹಾಂ, ಅಲ್ಲ ಸರ್, ಇವ್ರಿಗೆ ಟೈಮ್ ಬಂದಾಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಏ ಅವ್ರ ಮೇಲೆ ಫತ್ವಾ ಜಾರಿ ಮಾಡ್ತೀವಿ ಅಂತಾರೆ.
ಅಲ್ಲ, ಹಂಗಂದ್ರೆ ಎಲ್ಲ
ಇವಾಗ ನನಗೂ ಒಬ್ಬ ಹೇಳಿದ್ದ ಸರ್, ಏನೇನೋ ಅಂತ ಇಂಥ ಮಾತು ಹೇಳಿದ್ದ. ಆಮೇಲೆ ನಮ್ಮೊಬ್ಬರು ಏನವರು ಶರಿಯತ್ ಕೋರ್ಟ್ ಜಡ್ಜ್, ಅವು ಯಾವುದೋ ಮಾತಿಗೆ ಸಿವಿಲ್ ಮಾತದು. ನನ್ನ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ನಾನು ಬೋ ನಾನು ಯಾವತ್ತೂ ಸಿವಿಲ್ ಕೋರ್ಟ್ಗೂ ಕಾಲಿಕ್ಲಿಲ್ಲ, ಶರಿಯತ್ ಕೋರ್ಟ್ಗೂ ಕಾಲಿಕ್ಲಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ಯಾವುದು ನಾನು ಎಲ್ಲೂ ಹೋಗಲಿಲ್ಲ. ಆತ ಒಂದು ಹಿಂದೂ ಮನುಷ್ಯ ಶರಿಯತ್ ಕೋರ್ಟ್ಗೆ ಹೋದ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ನಿಮ್ಮ ಮೇಲೆ ಫತ್ವಾ ಜಾರಿ ಮಾಡ್ತೀವಿ, ನೀವು ಸತ್ರೆ ಜಾಗ ಕೊಡಲ್ಲ ಅಂದವ್ರೆ. ಹಾಂ, ಇಂಥವೆಲ್ಲ ಇವ್ರು ಮಾತಾಡ್ತಾರೆ. ಏನಕ್ಕೆ? ಸಿವಿಲಿಂದ ಅವ್ರಿಗೆ ಏನಾದರೂ ಇದ್ದಿದ್ಯಾ, ಹಕ್ಕಿದೆಯಾ ಅವ್ರಿಗೆ?
ಅಲ್ಲ, ಈಗ ಹಿಜಾಬ್ ಹಾಕಲೇಬೇಕು ಅಂತ ಕೆಲವರು ಹೇಳಿದರು. ಅಂದರೆ ಎಲ್ಲ ಹೆಣ್ಣುಮಕ್ಕಳು, ಮುಸ್ಲಿಂ ಹೆಣ್ಮಕ್ಳು ಹಿಜಾಬ್ ಹಾಕಲೇಬೇಕಾದ್ ನಮ್ಮ ಇದರಲ್ಲಿದೆ ಅಂತ. ಶಾರುಖ್ ಖಾನ್ ಮಗಳು ಯಾವತ್ತೂ ಹಿಜಾಬ್ ಹಾಕಿದ್ದು ನೋಡಿಲ್ವಲ್ಲ, ಅವ್ರಿಗೆಲ್ಲ ಅಂದರೆ ಅದೆಲ್ಲ ಅವ್ರಿಗೆ ಅನ್ವಯಿಸೋದಿಲ್ವ ಅಂತ. ಅಂದರೆ ಇದೊಂದು ಪರ್ಟಿಕ್ಯುಲರ್ ಕ್ಲಾಸ್ ಇರುತ್ತೆ, ಅಂದರೆ ಒಂದು middle class, lower middle class ಅಥವಾ ಲೋವರ್ ಕ್ಲಾಸ್, ಬರೀ ಈ ಹೆಣ್ಣು ಮಕ್ಕಳನ್ನ ರ್ಯಾಡಿಕಲೈಸ್ ಮಾಡೋದು, ಅವ್ರವ್ರ ಬೇಳೆಗಳು ಬೇಯಿಸ್ಕೊಳೋದಕ್ಕೆ. ಶಾರುಖ್ ಖಾನ್ ಮಗಳಿಗೆ, ಅಮೀರ್ ಖಾನ್ ಮಗಳಿಗೆ ಏನು ಕೇಳೋಕ್ಕಾಗಲ್ಲ ಇವ್ರ ಕೈಯಲ್ಲಿ ಅಂತ.
ಹೈಲಿ ಎಜುಕೇಟೆಡ್ ಏನು ಹೇಳಿದ್ರು ಅಂತ ಹೇಳಿದ್ರೆ, ಇವಾಗ ನನ್ನ ಮನೇಲಿ ನನ್ನ ಡಾಕ್ಟ್ರಕ್ಕ ಬಂದವರು Bangalore university dean, H O D ಆಗಿದ್ದರು, ಚೇರ್ಪರ್ಸನ್ ಆಗಿದ್ದರು, ಡಾಕ್ಟರ್ ಹಸೀನ್ ತಾಜ್ ಅಂತ ಹೇಳ್ಬಿಟ್ಟು. ಇವಾಗ ಅವರು ಹೋಗ್ಬೇಕಂತ ಹೇಳಿದ್ರೆ ಅವ್ರು ಯಾವ ಬುರ್ಕ ಹಾಕ್ಕೊಂಡು ಹಿಜಾಬ್ ಹಾಕ್ಕೊಂಡು ಹೋಗ್ತಾರೆ ಸರ್ ಅವರು?
ಹಂಗಾದ್ರೆ ಅವ್ರು ಮುಸ್ಲಿಂ ಅಲ್ವಾ ಅಂತ.
ಯಾಕೆ ಮುಸ್ಲಿಮ್ ಅಲ್ಲ ಸರ್? ಇವಾಗ ನಮ್ಮ ಭಾವನು ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ಅವರು ಡೀನು, ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಅವ್ರೇನು ಇಷ್ಟುದ್ದ ಒಂದು ಕಿಲೋಮೀಟ್ರ್ ಗಡ್ಡ ಇಟ್ಕೊಂಡು ಟೋಪಿ ಹಾಕ್ಕೊಂಡು ಕುರ್ತಾ ಪೈಜಾಮ ಹಾಕ್ಕೊಂಡು ಹೋಗ್ತಾ ಇದ್ದಾರಾ? ಅವರು ಎಲ್ಲ ಸೂಟ್ ಬೂಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ನಾರ್ಮಲ್ ಆಗಿ.
ಅಲ್ಲ, ಇದು ಬರೀ ಹೆಣ್ಣು ಮಕ್ಕಳಿಗೆ.
ಇದು ಹೆಣ್ಮಕ್ಳಿಗೆ ಸರ್, ಇದು ಯು ಸಿ ಸಿ ಬಗ್ಗೆ ನೀವು ಕೇಳ್ತಾ ಇದ್ದೀರಾ. ನಾನು ಒಂದಷ್ಟು ಹಲವಾರು ಜನಕ್ಕೆ ಕೇಳಿದ್ಕೆ ಹೈಲಿ ಎಜುಕೇಟೆಡ್ ಇದ್ರಲ್ಲ, ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ದಿದಿ ಇವಾಗ ನೀವು ಬುರ್ಖಾ ಹಾಕಲ್ಲ, ಫಸ್ಟ್ ಅದೆಲ್ಲ ಹಜ್ಜಿಗೆ ಇದಕ್ಕೆ ಅದಕ್ಕೆಲ್ಲ ಹೋದಾಗ ಅಲ್ಲಿ ಹಾಕ್ಕೊಂಡು ಹೋಗ್ತೀರಾ, ಮತ್ತೆ ಅಲ್ಲಿ ಸೌದಿಲಿ ರಿಸ್ಟ್ರಿಕ್ಷನ್ ಅಂತ ಹೇಳ್ಬಿಟ್ಟು ಬಂದಿಲ್ಲಿ ಮತ್ತೆ ಇದು ಮಾಡಿಬಿಡ್ತೀರಾ. ಏನಂತ ಹೇಳಿದ್ರೆ, ಇವಾಗ ನೀವು ಬುರ್ಖಾ ಹಾಕಲ್ವಲ್ಲ, ನನಗೆ ಕೇಳಿದ್ರು, ನಾವು ಬುರ್ಖಾ ಹಾಕಲ್ಲ, ನಮ್ಗಿಷ್ಟ ಇಲ್ಲ, ಹಿಜಾಬ್ ಆಗೋದು ಇಷ್ಟ ಇಲ್ಲ. ಒಂದು ಒಂದು ಹತ್ತು ಒಂದಷ್ಟು ಜನ ಹೇಳಿದ್ರು, ನಮ್ಗೆ ಇನ್ಸಿಸ್ಟ್ ಮಾಡಿ ಒಡೆದು ಬೈದು ಅದೇನದು ನಖಾಬ್ ಅದು ಕಟ್ಸೋದು, ಹ್ಯಾಂಡ್ ಗ್ಲೌಸ್ ಹಾಕ್ಸೋದು, ಸಾಕ್ಸ್ ಹಾಕ್ಸೋದು, ಮನೆಯಿಂದ ಹೊರಗಡೆ ಹೋಗೋ ಹಾಗಿಲ್ಲ, ಮನೇಲಿ ಏನಿಲ್ಲ ಅಂತ ಹೇಳಿದ್ರೂ ಮನೆಯವ್ರು ಬರೋವರೆಗೂ ವೇಟ್ ಮಾಡಿಬಿಟ್ಟು ವೆಯ್ಟ್ ಮಾಡಬೇಕು. ಮನೇಲಿ ಏನು ಅಡುಗೆ ಸಾಮಾನು ಇಲ್ಲ ಅಂದ್ರೂ, ನೀರಿಲ್ಲ ಅಂದ್ರೂ ವೆಯ್ಟ್ ಮಾಡಬೇಕು, ಹಾಲಿಲ್ಲ ಅಂದ್ರೂ ವೆಯ್ಟ್ ಮಾಡಬೇಕು. ಆ ಥರ ಎಲ್ಲ ನಮ್ಗೆ ಇಷ್ಟು ಕಡ್ಡಾಯವಾಗೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ಇಷ್ಟ ಆಗಲ್ಲ. ಅದೇನೋ ಮಾಡ್ತಾ ಇದ್ದಾರೆ ನೋಡಿ, ಅವ್ರಿಗೇನು ಗೊತ್ತಿಲ್ಲ ಯು ಸಿ ಸಿ ಅಂತ ಹೇಳ್ಬಿಟ್ಟು, ಅವರ ಸಿವಿಲ್ ಕೋಡ್ ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಏನೂ ಗೊತ್ತಿಲ್ಲ ಅವ್ರಿಗೆ. ಅವ್ರು ಹೇಳಿದ್ರು, ಅಯ್ಯೋ ಇದೆಲ್ಲ ತೆಗ್ದಾಕ್ಬಿಟ್ಟು ಸುಮ್ಮನೆ ನಾವೆಲ್ಲ ಹೆಂಗಿರ್ಬೇಕು ಹಂಗಿರ್ಬೇಕು. ಇವಾಗ ದಿದಿ ನೀವು ಹಾಕಲ್ವಲ್ಲ, ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅವಾಗ ಹೇಳ್ದೆ, ಇಲ್ಲಮ್ಮ ನೋಡು, ನನ್ನ ಮನ್ಸು ಚೆನ್ನಾಗಿದೆ, ನನ್ನ ಕಣ್ಣು ಚೆನ್ನಾಗಿದೆ, ನನ್ನ ಮೈಂಡ್ ಚೆನ್ನಾಗಿದೆ, ನನ್ನ ನಡೆಯೋ ದಾರಿ ಚೆನ್ನಾಗಿದೆ. ನಾನು ಆಮೇಲೆ ಹೇಳಿದ್ರು, ಹೌದು ದಿದಿ ಅಂತ ಹೇಳ್ಬಿಟ್ಟು ಬುರ್ಖ ಹಾಕ್ಕೊಂಡು ಹೋಗ್ಬಿಟ್ಟು, ಸರ್ ಎಲ್ಲೋ ಯಾರೋ ನಿಂತಿರೋ ಹುಡುಗನಿಗೆ ನಾನು ಕಣ್ ತುಂಬ ಅವನಿಗೆ ನೋಡಿಕೊಂಡು ಏನೋ ಮಾಡಿಕೊಂಡು ಎಂತೆಂಥದೋ ಕೆಲಸ ಮಾಡಿಕೊಂಡು ಅವೆಲ್ಲ ಯಾವ ಯಾರು ನೋಡ್ತಾ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು ಪಿಕ್ಚರ್ಗಳ್ಗೆ ಹೊರ್ಟೋಗೋದು, ಎಲ್ಲೋ ಹೊರ್ಟೋಗ್ಬಿಡೋದು. ಸರ್ ನಾವು ಇನ್ನೂ ಬುರ್ಖ ಹಾಕಿರಲ್ವಲ್ಲ, ಎದುರ್ತೀವಿ ಸರ್ ನಾವು. ಯಾರಿಗೂ ಕಣ್ಣೆತ್ತಿ ಹಿಂಗೆ ನೋಡೋದಕ್ಕೆ ನಾವು ಎದುರ್ತೀವಿ ನಾವು. ಯಾರು ನಮಗೆ ನೋಡ್ತಾ ಇದ್ದಾರೆ, ಯಾರಿಗೆ ಈ ಥರ ಕಣ್ಣೆತ್ತಿ ನೋಡಿದ್ರೆ ಅವ್ರು ನಮಗೆ ನೋಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಜ್ರೆ ಬಚಾಕೆ ಚಲೋ ಅಂತಾರಲ್ಲ, ಆ ಥರ ನಾವು ಕಣ್ಣೆತ್ತಿ ನೋಡೋಕೆ ಹೋಗೋದಿಲ್ಲ ನಾವು.
ಅಂದ್ರೆ ಬುರ್ಕದಲ್ಲಿ ಆ ಪ್ರಾಬ್ಲಮ್ ಇರಲ್ಲ ಅಂತೀರ? ಅಂದ್ರೆ
ಹಾಂ, ಆರಾಮಾಗ ಅವ್ರು ಅದು ಕೇಳಿದ್ರು ನನಗೆ, ದೀದಿ ಬುರ್ಖ ಹಾಕ್ಕೊಂಡು ಹೋಗ್ತಾರಲ್ಲ ಅವರು, ನಖಾಬ್ ಹಾಕ್ಕೊಂಡು ಹೋಗ್ತಾರಲ್ಲ, ಅವ್ರು ಎಲ್ಲರಿಗೂ ನೋಡ್ಕೊಂಡು ಹೋಗಿರ್ತಾರೆ, ನಾವು ನೋಡಿ ಹಾಕ್ಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು ನಮಗೆಲ್ಲ ಬೈತಾರೆ. ನಾವು ನೋಡಿದ್ರೆ ಯಾರಿಗೂ ಕಣ್ಣೆತ್ತಿ ಹಿಂಗೆ ನೋಡೋಕ್ಕಾಗಲ್ಲ. ಈಗ ಸರ್ ನಾನು ಹಾಕಲ್ವಲ್ಲ, ನಾನು ಎಲ್ಲ ಕಣ್ಣೆತ್ಬಿಟ್ಟು ಯಾರಿಗೂ ನೋಡೋಕ್ಕಾಗಲ್ಲ. ಕೋಟಿ ಜನದ ಮಧ್ಯದಲ್ಲಿ ನಿಂತ್ರು ನಾವು ಹೆಂಗಿರ್ತೀವಿ ಹಂಗೆ ಇರ್ತೀವಿ ಸರ್ ನಾವು. ನಾನು ಇವಾಗ ನೋಡಿ ಸರ್, ನಾನು ನನಗೋಸ್ಕರ ನಾನು ಹೇಳ್ತಾ ಇಲ್ಲ, ನಾನು ಕರೆಕ್ಟಾಗಿದ್ದೀನಿ ಅಂತ ಹೇಳ್ಬಿಟ್ಟು. ಭಗವಂತ ಮೆಚ್ಚಬೇಕು, ಬೇರೆಯವ್ರು ಏನು ಮೆಚ್ಚೋದು ನನಗೆ ಬೇಕಿಲ್ಲ ಸರ್, ಏನು ಮೆಚ್ಚೋದೇನು ಬೇಕಿಲ್ಲ ನನಗೆ. ಇವಾಗ ಯು ಸಿ ಸಿದ್ ಕೇಳಿದ್ಕೆ ಇವಾಗ ಹೇಳ್ತಾ ಇದ್ದೀನಲ್ಲ ಸರ್, ಬಡವರು ಹೇಳಿದ್ರು, ಮಧ್ಯಮ ವರ್ಗದವರು ಹೇಳಿದ್ರು, ತುಂಬ ಸಾಹುಕಾರ ಇರೋರು ಹೇಳಿದ್ರು, ಅಯ್ಯೋ ಸಾಕಾಗ್ಬಿಟ್ಟಿದೆ ನಮಗಂತೂ, ಇನ್ಸಿಸ್ಟ್ ಮಾಡಿ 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 ಬುರ್ಖ ಹಾಕ್ಕೊಳ್ಳಿ ಬುರ್ಖ ಹಾಕ್ಕೊಳ್ಳಿ ಅಂತಾರೆ, ಯಾವಾಗ ತೆಗಿತಾರೋ ದಿದಿ ಅಂದರು. ನನಗೆ ಹೇಳಿದ್ರು.
ನಮಗೆ ಫ್ರೀಡಮ್ ಇಲ್ಲ, ಏನಿಲ್ಲ, ಈ ಥರ ಎಲ್ಲ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು
ಅಂದರೆ ಇದು ಅವ್ರು ಏನು ಹೇಳೋದು, ಹಿಜಾಬು ಮತ್ತು ಬುರ್ಕಾ ಇದೆಲ್ಲ ಅವ್ರ ಸ್ವಇಚ್ಛೆಯಿಂದ ಹಾಕೊಳೋದು, ಯಾರು ಫೋರ್ಸ್ ಮಾಡ್ತಾ ಇಲ್ಲ ಅಂತ. ಅಂದರೆ ಇದು ಸುಳ್ಳು ಅಂತ ಅಲ್ಲ
ಸರ್. ಇವಾಗ ನಾನು ಒಂದು ನೂರು ಜನದ ಹತ್ರ ಕೇಳಿದೆ, ಅದರಲ್ಲಿ ಒಂದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಅಯ್ಯೋ ಯಾರು ಇಷ್ಟ ಇಲ್ಲ ಅಂತ ಹೇಳಿದ್ರು. ಒಂದು ಫಿಫ್ಟಿ ಪರ್ಸೆಂಟು ಹ್ಞೂ ನಮ್ಗೆ ಇಷ್ಟ ಇದೆ ಅಂತ ಹೇಳಿದ್ರು ಸರ್. ಯಾರಿಗಾದ್ರೂ ಹೆಣ್ಣು ಮಗುಗೆ ಮೋಸ ಮಾಡಿ ಅವಳಿಗೆ ಹಾಂ ಸುಳ್ಳು ಹೇಳಿಬಿಟ್ಟು ಹೆಸರನ್ನು ಅವಳಿಗೆ ಮದುವೆ ಮಾಡಿ ಅಂತ ಇದೆಯಾ ಸರ್? ಅಲ್ಲ ಸರ್. ಯಾಕೆ ಅವ್ರ ಕ್ಯಾಸ್ಟಲ್ಲಿ ಯಾರು ಹುಡುಗಿರಿಲ್ವಾ? ಹೋಗ್ಬಿಟ್ಟು ಅವ್ರ ಕ್ಯಾಸ್ಟಲ್ಲಿ ಆಗಲಿ ಸರ್. ಬೇರೆ ಹೆಣ್ಮಕ್ಳಿಗೆ ಹಾಳು ಮಾಡೋಕ್ಕಿಂತ, ಲವ್ ಜಿಹಾದ್ ಅಂತ ಇವರೆಲ್ಲ ಉಗಿಸ್ಕೊಳ್ಳೋಕ್ಕಿಂತ, ಯಾಕೆ ಅವ್ರ ಮನೇಲಿ ಅವ್ರ ಮಗಳಿಗೋ ಅವ್ರ ಅಕ್ಕ ತಂಗಿದಿರ್ಗೋ ಅವ್ರ ಮನೆ ಈ ಹುಟ್ಟಿರೋ ಹೆಣ್ಮಕ್ಳಿಗೋ ಯಾರ ಜೊತೆ ಆದರೂ ಇವಾಗ ಅವ್ರು ಮಾಡಿದ್ರೆ ಏನು ಹೇಳ್ತಾರೆ? ಅದಕ್ಕೆ ಏನು ಹೇಳ್ತಾರೆ ಸರ್? ಅದಕ್ಕೆ ಈ ಥರ ಮಾಡೋಕ್ಕೆ ಯಾವ ಥರ ಸಾಧ್ಯ?
ಅಲ್ಲ ಇದು
ಹೆಣ್ಮಗು ಹೆಣ್ಮಗು ಅಲ್ವಾ ಸರ್?
ಅಲ್ಲ ಇದೊಂದು ಷಡ್ಯಂತ್ರ
ಎಲ್ಲಾರ ಮಗು ಎಲ್ಲಾರ ಮನೆ ಮಗು ಮಗುನೇ ತಾನೇ ಹೆಣ್ಮಗು. ಎಲ್ಲರಿಗೂ ಮಾನ ಮರ್ಯಾದೆ ಇರುತ್ತೆ ನಮ್ಮ ಹೆಣ್ಮಗು ಅಪ್ಪ ಅಂತ ಹೇಳ್ಬಿಟ್ಟು. ಏನು ಸ್ಪೆಷಲ್ಲ ಬೇರೆಯವ್ರ ಹೆಣ್ಮಕ್ಳಿದ್ರೆ ಇದು ಮಾಡೋದು ಸರ್?
ಈ ಥರದ ಒಂದು.
ಈ ಥರ ಮಾಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಸರ್ ಇದು.
ಈಗ ಒಂದು ಹಿಂದೂ ಹುಡುಗಿಯನ್ನ ಒಬ್ಬ ಮುಸ್ಲಿಂ ಹುಡುಗ ಮದುವೆ ಆದರೆ ಒಂದು ಹಿಂದೂ ಧರ್ಮದಿಂದ ಒಂದು ಹೆಣ್ಮಗು ಕಡಿಮೆ ಆಯಿತು, ಮುಸ್ಲಿಂ ಕೋಮಿಗೆ ಒಂದು ಹೆಣ್ಮಗು ಜಾಸ್ತಿ ಆಯಿತು.
ಹ್ಞೂ
ಕಡೆ ಪಾಪ್ಯುಲೇಷನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಿಂದೂಗಳು ಈ ಥರ ಕನ್ವರ್ಟ್ ಆಗ್ತಾ ಇದ್ರೆ ಮುಸ್ಲಿಂ ಕೋಮಲ್ಲಿ ಅವರ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾರೆ. ಸೊ ಇದಕ್ಕೆ ಲವ್ ಜಿಹಾದ್ ನಡೀತಾ ಇರೋದು ಅಂತ, ಇದಕ್ಕೆ ಎಷ್ಟೊಂದು ಕಡೆ ಮಸೀದಿಗಳಿಂದ ಕಾಸು ಬರುತ್ತೆ ಅಂತ ಕೆಲವರು ಹೇಳಿದ್ದಾರೆ. ಅಂದರೆ ಯಾರು ಇದನ್ನು ಮಾಡ್ತಾ ಇದ್ದಾನೆ ಅವನೇ ಒಪ್ಕೊಂಡಿರೋದೇ ಗೊತ್ತಿದೆ ಎಲ್ಲರಿಗೂ.
ಅದೇ ಸರ್, ಮಾಡ್ತಿರೋರು ಯಾರ್ಯಾರು ಮಾಡ್ತಿದ್ದಾರೋ ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಸರ್ ಇದು. ಸರ್ ಒಂದಷ್ಟು ಜನ ಇದ್ದಾರೆ, ನಾನು ನೋಡಿದ್ದೀನಿ, ಅವ್ರ ಮೈಂಡ್ ಎಷ್ಟು ನ್ಯಾರೋ ಮೈಂಡೆಡ್ ಅಂದರೆ, ಎಷ್ಟು ಫಿಕ್ಕಲ್ ಮೈಂಡೆಡ್ ನ್ಯಾರೋ ಮೈಂಡೆಡ್ ಅಂದರೆ ಅವ್ರದ್ದು, ಅವ್ರಿಗೆ ಒಂದೇ ಒಂದು ಅವ್ರ ಪರಿವಾರ ಬಿಟ್ಟು ಬೇರೆದು ಯಾವುದವ್ರ ಕಣ್ಣಿಗೆ ಕಾಣೋದಿಲ್ಲ. ಇದು ತಪ್ಪು ಸರ್. ನಾವು ಸಿವಿಲೈಸ್ಡ್, ನಾವು ಬದುಕಬೇಕಂತ ಹೇಳಿದ್ರೆ ಸರ್ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಜೈನ್ ಪ್ರತಿಯೊಬ್ಬರೂ ಬೇಕು ಸರ್ ನಮ್ಮ ದೇಶದಲ್ಲಿ. ಒಂದೇ ಒಂದು ನಾವು ದ ಒಂದೇ ಒಂದು ಸಮುದಾಯ ಇರಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಪಾಕಿಸ್ತಾನ, ಅದೇನದು ಬಾಂಗ್ಲಾದೇಶು, ಸೌದಿ ಅರೇಬಿಯಾನೋ, ಖತರು, ದುಬೈನೋ ಅಂಥವಾಗುತ್ತೆ ನೋಡಿ ಸರ್.
ಇದಕ್ಕೆ ಚೇಂಜ್ ಎಲ್ಲಿಂದ ಬರಬೇಕಂದ್ರೆ ಯಾರು ಚೇಂಜ್ ಆಗಬೇಕು ಇದಕ್ಕೆ ಅಂತ?
ಸರ್ ಚೇಂಜಸ್ ನಮ್ಮಲ್ಲೇ ತರಬೇಕು ಸರ್. ಫಸ್ಟ್ ಆಫ್ ಆಲ್ ನಮ್ಮಲ್ಲೇ ಇರಬೇಕು. ನಾನು ಹೆಣ್ಮಕ್ಳಿಗೆ ಇಷ್ಟೇ ಹೇಳೋಕ್ಕೆ ಸಾಧ್ಯ. ಅವ್ರು ಯಾರಾದರೂ ಏನಾದರೂ ಗಿಫ್ಟ್ಸ್ ಕೊಡಲಿ, ಯಾರಾದರೂ ಏನಾದರೂ ಇದು ಮಾಡಲಿ, ನಿಮಗೆ ಮದುವೆ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿ, ಅವ್ರು ಏನಾದರೂ ಇದು ಮಾಡೋಕ್ಕೆ ಹೋಗಲಿ, ಹೋಗಪ್ಪ ನಿಮ್ಮ ಜಾತಿಯವ್ರು ಇದ್ದಾರೆ ಹೋಗ್ಬಿಟ್ಟು ಮಾಡ್ಕೊ ಹೋಗಪ್ಪ.
ನಮಗೇನು ಬೇಕಿಲ್ಲ, ನಮ್ಮಲ್ಲಿ ಇರೋದೇ ನಾವು ಹಿಂದೂಸ್ತಾನದಲ್ಲಿ ಇದ್ದೀವಿ, ಹಿಂದೂ ಹುಡುಗರು ಮಸ್ತಾಗಿದ್ದಾರೆ, ನಮಗೇನು ಬೇಕಿಲ್ಲಪ್ಪ.
ಅಂದರೆ ಇದರಲ್ಲಿ ಹಿಂದೂ ಹೆಣ್ಮಕ್ಳಿಗೂ ಕಲಿಯುವಂಥದ್ದು ಬಹಳ ಇದೆ.
ಹ್ಞೂ ಸರ್, ಅವರು ಗಿಫ್ಟ್ಸ್ ಕೊಡ್ತಾ ಇದ್ದಾರೆ ಕೇಳಿ, ಅವರು ತಗೊಂಡು ಓಡಾಡ್ತಾ ಇದ್ದಾರೆ, ಅವ್ರು ಇಲ್ಲಲ್ಲಿ ಹೋಟೆಲ್ಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವರು ಎಲ್ಲೋ ಟೂರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವರು ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ದಾರೆ. ಅದನ್ನು ಏನಾದರೂ ಗ್ರೀಡಿನೆಸ್ ಇಟ್ಕೊಂಡು ಈ ಮಕ್ಕಳು ಏನಾದರೂ ತಪ್ಪು ಮಾಡಿದ್ರೆ ದುಡುಕ್ತಾರೆ ಸರ್. ಈ ಮಾತು ನಾನು ಹೇಳಕ್ಕೆ ಬಲ್ಲೆ ಸರ್. ನಾನು ತಂದೆ ತಾಯಿಗಳು ಜೋಪಾನದಿಂದ ಇರಬೇಕು. ನಮ್ಮ ಕಾಲು ಎಷ್ಟಿದೆ ಅಷ್ಟು ಚಾಚಕ್ಕೆ ಹೋಗ್ಕೊಡ್ದು ಸರ್. ನಾವು ಹಾಸಿಗೆ ಎಷ್ಟಿದೆ ಅಷ್ಟೇ ಚಾಚಕ್ಕೆ ಹೋಗ್ಬೇಕು ನಾವು.
ರೈಟ್, ಬಹಳ ಒಳ್ಳೆ ಸಂದೇಶ. ಇನ್ಫ್ಯಾಕ್ಟ್ ಇದು ಬರೀ ಒಂದು ಸಮುದಾಯ ಅಂತ ಹೇಳಕ್ಕೆ ಬರಲ್ಲ, ನಮ್ಮಲ್ಲೂ ಸ್ವಲ್ಪ ಕರೆಕ್ಷನ್ಸ್ ಆಗಬೇಕು.
ಹಾಂ ಸರ್. ಹಾಂ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ತಂದೆ ತಾಯಿಗಳಿಗೆ ನನ್ನ ಕಡೆಯಿಂದ ಒಂದು ಕೈಂಡ್ ರಿಕ್ವೆಸ್ಟ್. ಏನು ಹೇಳ್ತೀನಂದರೆ, ಅವ್ರು ಯಾರೇ ಇರಲಿ, ಅವ್ನ ನೇಬರ್ ಇರಲಿ, ಅವ್ನ ಕ್ಲಾಸ್ ಫೆಲೋ ಇರಲಿ, ಅವ್ನ ಟ್ಯೂಷನ್ ಮೇಟ್ ಇರಲಿ, ಅವ್ನ ಕಾಲೇಜ್ ಮೇಟ್ ಇರಲಿ, ಅವ್ನು ಯಾವನೇ ಇರಲಿ ಸರ್, ಅವನು ಯಾರೇ ಇರಲಿ, ಅವನು ಮಕ್ಕಳಿಗೆ ಮಿಂಗಲ್ ಆಗೋಕ್ಕೆ ಅಷ್ಟೊಂದು ಬಿಡ್ಕೊಡ್ದು ಸರ್, ಅಷ್ಟೊಂದು ದೋಸ್ತಿ ಮಾಡ್ಕೊಳ್ಳೋಕ್ಕೂ ಬಿಡ್ಕೊಡ್ದು. ಆಮೇಲೆ ನಾವು ಈ ಪಶ್ಚಾತ್ತಾಪ ಪಡೋಕ್ಕಿಂತ, ರಿಗ್ರೆಟ್ ಆಗೋಕ್ಕಿಂತ ನಾವು ಫಸ್ಟೇ ನಾವು ಅದು ಆಗಕ್ಕೆ ಕೊಡ್ ಕೊಡ್ಕೂಡ್ದು.
Prevention is better than cure ಅನ್ನೋದು.
ಹಾಂ, yeah, of course there is no doubt
ಮತಾಂತರ ನಿಷೇಧ ಕಾಯ್ದೆಯಲ್ಲಿ ಲವ್ ಜಿಹಾದ್ಗೆ ಅಂತ ಒಂದು ತಡೆ ತಂದಿದ್ದು, ಆದರೆ ಕಾಂಗ್ರೆಸ್ ಅವ್ರು ಬಂದಮೇಲೆ ಅದನ್ನು ತೆಗೆದಾಕ್ತೀವಿ ಅಂತ ಹೇಳಿನೇ ಅವರ ಎಲೆಕ್ಷನ್ ಎಲ್ಲ ಬಂದಿದ್ದು.
ಸರ್. ತೆಗ್ದಾಕಿರ್ಲಿ ಅದಿರಲಿ ಸರ್, ಗೆಲ್ಲೋದಕ್ಕೆ ಇವಾಗ ನೀವು ಹೇಳ್ತೀರಾ, ನಾನು ಹೇಳ್ತೀನಿ ಸರ್. ನನಗೆ ಇವಾಗ ಏನಾದರೂ ಕೆಲಸ ಆಗಬೇಕಂದ್ರೆ ನಾನು ಒಂದು ಹತ್ತು ಹತ್ತಾರು ಕಡೆ ಹೋಗ್ಬಿಟ್ಟು ಹಿಂಗೆ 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 ಅಂತೆಲ್ಲ ಹೇಳ್ಬಿಡ್ತೀನಿ. ತಾವು ಹೇಳ್ತೀರಾ, ನಾನು ಹೇಳಿ ಬಂದ್ಬಿಡ್ತೀನಿ. ಅಂದರೆ ಫಾಲೋ ಮಾಡಬೇಕಲ್ಲ ಸರ್. ಅದು ಯಾವಾಗವರೆಗೆ ಫಾಲೋ ಮಾಡ್ತೀವಿ? ನಮ್ಮ ಲಿಮಿಟ್ ಇರೋವರೆಗೂ, ನಮ್ಮಲ್ಲಿ ಒಂದು ಗಟ್ಸಿರೋವರೆಗೂ, ನಮ್ಮಲ್ಲಿ ತಾಕತ್ತಿರೋವರೆಗೂ ಮಾಡೋಕ್ಕೆ ಸಾಧ್ಯ ಸರ್. ಇವತ್ತಿನವರೆಗೂ ಯಾವ ಪ್ರೈಮ್ ಮಿನಿಸ್ಟರು ಕೂಡ, ಇವತ್ತಿನವರೆಗೂ ಯಾವ ಪ್ರೈಮ್ ಮಿನಿಸ್ಟರು ಕೂಡ ಮುಸ್ಲಿಂ ಸಮುದಾಯಕ್ಕೆ, ನೀವು ಇವಾಗ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ ಸರ್, ಏಕ್ ಹಾತ್ ಮೇ ಖುರಾನ್ ಹೋನಾ ಚಾಹಿಯೆ, ದೂಸರೆ ಹಾತ್ ಮೇ ಲ್ಯಾಪ್ಟಾಪ್ ಹೋನಾ ಚಾಹಿಯೆ. ಯಾರು ಹೇಳಿದ್ದು ಸರ್ ಇದು? ಮೋದಿಜಿಯವ್ರು ಹೇಳಿರೋ ಮಾತು, ಶ್ರೀಯುತ ನರೇಂದ್ರ ಮೋದಿಜಿಯವ್ರು ಹೇಳಿರೋ ಮಾತು. ಅರವತ್ತು ವರ್ಷದಿಂದ ಎಪ್ಪತ್ತೈದು ವರ್ಷದಲ್ಲಿ ಯಾರಾದರೂ ಹೇಳಿದಾರಾ ಅಂತ ಇದು ಮಾಡಿ. ಆಮೇಲೆ ಡಿಜಿಟಲ್ ಇಂಡಿಯಾ ಮಾಡ್ತೀನಿ ಅಂತ ಹೇಳಿದ್ಕೆ ಎಷ್ಟು ಜನ ನಗ್ತಾ ಇದ್ರು ಸರ್, ಎಷ್ಟು ಜನ ನಕ್ಕಿದ್ರು. ಡಿಜಿಟಲ್ ಇಂಡಿಯಾ ಮಾಡ್ಬಿಡ್ತಾನಂತೆ ಮೋದಿ ಅಂದರು ಸರ್. ಈಗ ಕಸ ಗುಡ್ಸೋರ ಹತ್ರ, ಆಟೋ ಚಾಲಕರ ಹತ್ರ, ವೆಜಿಟೇಬಲ್ ವೆಂಡರ್ಸ್ ತರಕಾರಿ ಮಾರ್ತಾ ಇದ್ದಾರಲ್ಲ ಅವ್ರ ಹತ್ರ, ಈವನ್ನೇ ನಾವು ಎಲ್ಲೇ ಹೋಗ್ಬಿಟ್ಟು ಐದು ರೂಪಾಯಿದು ಕಡಲೆಕಾಯಿ ಮಾರೋನ ಹತ್ರ, ಬೇರೆ ಎಲ್ಲೇ ನಿಂತ್ರು ಡಿಜಿಟಲ್ ಆಯಿತೋ ಇಲ್ವೋ ಸರ್? ಹ್ಞೂ
ಈ ಟ್ಯಾಕ್ಸ್ ದುಡ್ಡೆಲ್ಲ ಉಚಿತವಾಗಿ ಹಂಚ್ತೀವಿ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಅದು ಸಾಮಾನ್ಯವಾಗಿ ಯಾರಿಗೂ ತಲುಪಿಲ್ಲ. ಸೆವೆಂಟಿ ಪರ್ಸೆಂಟ್ ಯಾರಿಗೂ ತಲುಪಿಲ್ಲ, ಇನ್ನು ಮೂವತ್ತು ಪರ್ಸೆಂಟ್ ತಲುಪಿದೆ ಅಂತ ಹೇಳ್ತಾ ಇದ್ದಾರೆ ಅವರು.
ವಾಸ್ತವ ಇನ್ನು ಯಾರಿಗೂ ಗೊತ್ತಿಲ್ಲ. ಬಟ್ ಆದರೆ ಅಭಿವೃದ್ಧಿ ಅಂತೂ ಕುಂಠಿತವಾಗಿದೆ ಅಂತ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ?
ಇವಾಗ ಸರ್ ನನಗೆ ಕಂಡ ಹಾಗೆ ಒಬ್ಬರು K S R T C director ಅಂತೆ ಅವರು. ಆತ ಏನು ಹೇಳೋದಂತ ಹೇಳಿದ್ರೆ, ಏನೋ ಬಸ್ಸಸ್ ಫ್ರೀ ಅಂತೆ, ಅದು ಫ್ರೀ ಅಂತೆ, ಇದು ಫ್ರೀ ಅಂತೆ, K S R T C free ಮತ್ತು ಬಿ ಟಿ ಎಸ್ ಬಸ್ಸಸ್ ಅದೆಲ್ಲ ಫ್ರೀ ಆಗಿದೆ. ಅವ್ರು ಏನು ಹೇಳಿದ್ರಂದರೆ, ಮೇಡಮ್ ನಾನು ಒಂದು ಡೈರೆಕ್ಟ್ರ್, ನಾನು ರಿಸೈನ್ ಕೊಟ್ಬಿಡೋಣ ಅಂತ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನನಗೆ ನಾಲ್ಕೈದು ತಿಂಗಳಿಂದ ಸ್ಯಾಲ್ರಿ ಬಂದಿಲ್ಲ ನನಗೆ. ಆಮೇಲೆ ಇನ್ನೊಬ್ರು ಯಾರೋ ಡ್ರೈವರ್ ಏನು ಹೇಳಿದ್ರಂದರೆ, ಅಯ್ಯೋ ಅದೇನೋ ಬರ್ತಾ ಇದೆಯಲ್ಲ ಆ ದುಡ್ಡಲ್ಲಿ, ಆ ಟ್ಯಾಕ್ಸಸ್ಸಲ್ಲಿ ಬರೀ ಪೆಟ್ರೋಲು ಅದು ಇದೇನೋ ಡೀಸೆಲ್ ಅದು ಇದೆಲ್ಲ ಹಾಕ್ಸೋಕ್ಕಾಗ್ತಾಯಿದೆ, ನಮಗೂ ಸ್ಯಾಲ್ರಿ ಇನ್ನೂ ಕರೆಕ್ಟಾಗಿ ಬಂದಿಲ್ಲ ಅಂತ ಇನ್ನೊಬ್ರು ಯಾರೋ ಒಬ್ಬರು ಹೇಳಿದ್ರು.
ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ.
ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ, ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟೆಲ್ಲ.
ಇದು ಎಲೆಕ್ಷನ್ಸ್ ಆದಮೇಲೆ, ಅಂದರೆ ಈ ಕೇಂದ್ರ ಚುನಾವಣೆ ಆದಮೇಲೆ ಉಚಿತ ಸೌಲಭ್ಯಗಳು ಬರುತ್ತೆ ಅಂತೀರಾ? ಏನನ್ಸುತ್ತೆ ನಿಮಗೆ?
ಇವಾಗ ನಾನು ಒಂದು ಹಲವಾರು ಲೀಡರ್ಸ್ ಕೇಳಿದೆ, ದೊಡ್ಡ ದೊಡ್ಡ ಲೀಡರ್ಸ್ಗೆ ಕೇಳಿದೆ, ಏನಪ್ಪ ಇದು ಶಾಶ್ವತನ ಐದು ವರ್ಷ ಇರುತ್ತಾ ಇದು ಅಂತ ಹೇಳಿದ್ರೆ, ಅಯ್ಯೋ ಗೊತ್ತಿಲ್ಲ ಮೇಡಮ್, ಏನು ಎಂ ಪಿ ಎಲೆಕ್ಷನ್ವರೆಗೂ ಐತೋ ಏನೋ ನಮಗಂತೂ ಗೊತ್ತಿಲ್ಲ, ನಮ್ಗೇನು ಗೊತ್ತು ದೊಡ್ಡ ದೊಡ್ಡವ್ರ ವಿಷಯ ಅಂದರು.
ಸೊ ಇಷ್ಟೊತ್ತವರೆಗೂ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಹತ್ರ ಚರ್ಚೆ ಮಾಡಿದ್ರಿ. ಬಹಳ ಅರ್ಥಗರ್ಭಿತವಾದ ಚರ್ಚೆ ಅಂತ ನನಗನ್ಸುತ್ತೆ. ಇಷ್ಟೊತ್ತು ಧೈರ್ಯವಾಗಿ ನಿಮ್ಗೆ ಏನನ್ನಿಸ್ತೋ ಅದನ್ನು ಹಂಚ್ಕೊಂಡಿದ್ದಕ್ಕೆ ಬಹಳ ಧನ್ಯವಾದಗಳು. ನಮಸ್ತೆ.